ಎಲ್ಲರಿಗೂ ನಮಸ್ಕಾರ. ನಾನು ಮಮತಾಸ್ ಕಿಚನಿಂದ ಮಮತಾ ಮಾತಾಡ್ತಿರೋದು. ನೋಡಿ, ಇದು ಇವತ್ತೇನು ಅಡುಗೆ ಮಾಡೋಕ್ಕೆ ಬಂದಿಲ್ಲ ನಾನು. ಇದೊಂದು ಬೇವಿನ ಸೊಪ್ಪಿಂದು ಬಾಣಂತಿಯರಿಗೆ ಹಚ್ಚೋದೊಂದು ಬೇವಿನ ಸೊಪ್ಪಿನ ಪೇಸ್ಟ್ ಮಾಡ್ತೀನಿ ನಾನು. ಈ ಥರ ಮಾಡಿ ಹಚ್ಚೋದ್ರಿಂದ ಮ ಬಾಣಂತಿಯರಿಗೆ ವಾಯ ಸೇರ್ಕೊಳ್ಳೋದಾಗಲಿ, ಯಾವುದೇ ಥರದ್ದು ಇದು ಸ್ಕಿನ್ ಅಲರ್ಜಿ ಬರೋದಾಗಲಿ ಏನೂ ಆಗೋದಿಲ್ಲ. ಹಾಗಾಗಿ ಅದನ್ನ ಆ ಟೈಮಲ್ಲಿ, ಹೆರಿಗೆ ಆದ ಟೈಮಲ್ಲಿ ಇದನ್ನೆಲ್ಲ ರುಬ್ಬಿ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಬಾಣಂತಿಯರಿಗೆ ದೃಷ್ಟಿನೂ ಆಗೋದಿಲ್ಲ. ಆಮೇಲೆ ಮುಖ ಎಲ್ಲ ಬಾವು ಬರೋದಾಗಲ್ಲ, ಹೊಟ್ಟೆ ಜಾಸ್ತಿ ಉಳಿಯಲ್ಲ. ಇದನ್ನೆಲ್ಲ ಹಚ್ಚಿ ಹೊಟ್ಟೆಗೆಲ್ಲ ನೀಟಾಗಿ ನೀದು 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 ಹಚ್ಚಿ ಅದಕ್ಕೆ ತುಂಬ ಬಿಸಿ ಬಿಸಿ ನೀರು, ಇದರಲ್ಲಿ ಎಣ್ಣೆ ಎಲ್ಲ ಹಾಕಿರ್ತೀವಿ, ಆ ಬಿಸಿ ನೀರು ಅಷ್ಟೊಂದೇನು ಟಚ್ ಆಗಲ್ಲ ಅವರಿಗೆ. ಆದ್ರೂ ಚೆನ್ನಾಗಿ ಫೋರ್ಸಿಲೇ ಅದನ್ನ ಸ್ಪ್ರೆಡ್ ಮಾಡ್ಬೇಕು ಅವರಿಗೆ, ಹೊಟ್ಟೆಗೆ, ಕೈಗೆ, ಕಾಲಿಗೆ, ಮೊಣಕೈಗೆ, ಮೊಣಕಾಲಿಗೆ ಆ ಥರ ಎಲ್ಲ ಮಾಡಿದರೆ ಮುಂದೆ ಅವರಿಗೆ ವಯಸ್ಸಾಗುವವರೆಗೂ ಸೊಂಟ ನೋವು ಬರಲ್ಲ, ಕಾಲು ನೋವು ಬರಲ್ಲ, ಮೈ ನೋವು ಬರಲ್ಲ, ಆ ಥರ ಎಲ್ಲ ಇದಾಗುತ್ತೆ. ಈ ಥರ ಬಾಣಂತನ ಬಾಣಂತನ ಮಾಡ್ಕೋಬೇಕು. ನೋಡಿ, ಅದಕ್ಕೆ ಬೇಕಾಗಿರುವಂಥದ್ದು ಬೇವಿನ ಸೊಪ್ಪು, ಬಜೆ ಮತ್ತು ಅರಿಶಿನ, ಬ ಬಜೆ, ಅರಿಶಿನ, ಮೆಂತ್ಯ ಎಲ್ಲನೂ ರಾತ್ರಿಯೇ ನೆನೆಡಬೇಕು. ಬೇವಿನ ಸೊಪ್ಪನ್ನು ಚೆನ್ನಾಗಿ ತೊಳೆದಿಟ್ಕೋಬೇಕು. ನೋಡಿ, ಅದಕ್ಕೆ ಬೆಳಗ್ಗೆ ಎದ್ಬಿಟ್ಟು ಇದು ನೆನೆದಿರ್ತೈತೆ, ಅಷ್ಟೊತ್ತಿಗೆ ನಾವು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಆಮೇಲೆ ಅಜ್ವಾನ ಲಾಸ್ಟಲ್ಲಿ ಪುಡಿ ಮಾಡಿ ಹಾಕಬೇಕು. ನಾನು ತೋರಿಸ್ತೀನಿ. ಇದೆಲ್ಲ ರುಬ್ಕೋಬೇಕು ಮೊದಲು. ಅದಕ್ಕೂ ಮುಂಚೆ ಇದನ್ನೆಲ್ಲ ಇದೇನಿದು ಬಜೆ, ಅರಿಶಿನ, ಅದು ಕೊಂಬಿರುತ್ತಲ್ವ, ಅದನ್ನೆಲ್ಲ ಜಜ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಯಾಕಂದರೆ ಹಾಗೆ ಮಿಕ್ಸಿಗೆ ಹಾಕೋಕ್ಕಾಗಲ್ಲ. ಇದನ್ನ ಚೆನ್ನಾಗಿ ಜಜ್ಜಿಬಿಟ್ಟು ಮಿಕ್ಸಿಗೆ ಹಾಕ್ತೀನಿ ನಾನು ಇವಾಗ ಅದನ್ನು. ಇದು ಬಜೆ, ಇದು ಮೊದಲು ಜಜ್ತಾ ಇರೋದು. ಆಮ್ ಅದು ಇನ್ನೊಂದು ಹಾಕಿದ್ನಲ್ಲ, ಅದು ಚಿಕ್ಕದು ಹಾಕಿದ್ನಲ್ಲ, ಅದು hipli, ಅದು ಅದನ್ನು ಎಲ್ಲನೂ ಹಾಕ್ಬೇಕು ಇದರಲ್ಲಿ. ಅಂದರೆ ಆ hipli ಹಾಕೋದ್ರಿಂದ ದೇಹಕ್ಕೆ ತಂಪಾಗೋದಿಲ್ಲ. ಆ ಟೈಮಲ್ಲಿ ಬಾಣಂತಿಯರಿಗೆ ತಂಪಾಗಬಾರ್ದಲ್ವ, ಹಾಗಾಗಿ ಅದು ತಂಪಾಗೋದಿಲ್ಲ. ಅದಕ್ಕೋಸ್ಕರನೇ ಇದನ್ನೆಲ್ಲ ಇದನ್ನು ಮಾಡ್ತಾಯಿದ್ದೀನಿ. ಇದಷ್ಟೇ ಅಲ್ಲ, ನಾನು ಯಾರಿಗಾದರೂ ನೀವು ಬೇಕು, ಈ ಪೇಸ್ಟ್ ಬೇಕು ಅಂದರೆ ಹೇಳಿ, ನಾನು ಮನೆಯಲ್ಲೇ ಮಾಡ್ಕೊಡ್ತೀನಿ, ಫ್ರೀಯಾಗಿ ಮಾಡ್ಕೊಡ್ತೀನಿ. ನನಗೇನು ಇದಿಲ್ಲ. ಇದು ಒಂಥರ ಸೇವೆ. ಬಾಣಂತನ ಮಾಡೋದು ಅಂದರೆ ದೊಡ್ಡ ಇದು, ಅದು ಒಂಥರ ಪುಣ್ಯದ ಕೆಲಸ ಅಂತಲೇ ಹೇಳ್ಬೋದು. ಅದು ಅದಕ್ಕೆ ನಾನು ಇದನ್ನೆಲ್ಲ ಫ್ರೀಯಾಗಿ ಮಾಡಿಕೊಡ್ತೀನಿ. ಯಾರಿಗಾದ್ರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನು ತೊಂದರೆ ಇಲ್ಲ, ನಾನು ನಿಮಗೆ ಎಷ್ಟು ನನಗೇನು ಕಷ್ಟನೂ ಆಗಲ್ಲ, ಏನಿಲ್ಲ. ನಾನು ಫ್ರೀಯಾಗಿ ಮಾಡಿಕೊಡ್ತೀನಿ. ಯಾರಿಗೆ ಬೇಕಂದ್ರೂ ಹೇಳಿ ಮಾಡಿಕೊಡ್ತೀನಿ, ಪರವಾಗಿಲ್ಲ. ಅದನ್ನ ಆಮೇಲೆ ಅದು ನೀರು ಅರಿಶಿನ ಯಾವ ಥರ ಹಚ್ಚಬೇಕು ಅಂದರೆ ಚೆನ್ನಾಗಿ ಅದಕ್ಕೆ ಫೋರ್ಸಿಲ್ಲ ಉಜ್ಜಬೇಕು ಅವ್ರಿಗೆ, ಹೊಟ್ಟೆಗೆ, ಮೈಗೆ, ಚೆಸ್ಟ್ಗೂ ಅದೇ ಥರ ಉ ಆ ಥರ ಉಜ್ಜಿ ಉಜ್ಜಿ ಇದನ್ನು ಮಾಡಿದರೆ ಚೆನ್ನಾಗಿ ಹಾಲು ಬರುತ್ತೆ ಮಕ್ಕಳಿಗೆ. ಆಮೇಲೆ ಅದು ಎದೆಯಲ್ಲಿ ಗಂಟು ಕಟ್ಕೊಳ್ಳೋದಿಲ್ಲ. ಈ ಎದೆಯಲ್ಲಿ ಗಂಟು ಕಟ್ಕೊಳ್ಳೋದ್ರಿಂದನೇ ಮ ಇವಾಗೆಲ್ಲ ಚೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗ್ತಾಯಿದೆ. ಈ ಚೆಸ್ಟ್ ಕ್ಯಾನ್ಸರ್ ಕಡಿಮೆ ಆಗಬೇಕು ಅಂದರೆ ಈ ಥರ ಎಲ್ಲ ಮಾಡ್ಕೋಬೇಕು ನಾವು ಮುಂಚೆನೇ. ನೋಡಿ, ಅದನ್ನೆಲ್ಲ ಚೆನ್ನಾಗಿ ರುಬ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಕುದಿಸ್ಕೋಬೇಕಂತ ಚೆನ್ನಾಗಿ ಅದರೊಳಗೆ ಇದನ್ನ ಹಾಕಬೇಕು.
ಔಡ್ಲೆಣ್ಣೆ ಹಾಕಬೇಕು, ಕೊಬ್ಬರಿ ಎಣ್ಣೆ ಹಾಕಬೇಕು. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕುದ್ದಾದಮೇಲೆ ಅದನ್ನ ಎತ್ತಿಟ್ಕೊಂಬಿಡ್ಬೇಕು. ಏಕೆಂದರೆ ಡೈಲಿ ಇಷ್ಟಿಷ್ಟೇ ಮಾಡ್ಕೊಳ್ಳೋಕ್ಕಂತೂ ಆಗೋಲ್ಲ. ಅಟ್ಲೀಸ್ಟ್ ಒಂದು ಒಂದು ವಾರಕ್ಕಾಗುವಷ್ಟಾದರೂ ಮಾಡ್ಕೊಂಡು ಇಟ್ಕೋಬೇಕು. ಈಗ ಅದನ್ನು ಕುದಿಸ್ಕೊಂಡು ನೋಡಿ, ಈ ಥರ ಕುದಿಬೇಕದು ಚೆನ್ನಾಗಿ. ಕುದಿಯೋದಾದಮೇಲೆ ಅದನ್ನ ಡೈಲಿ ಇಷ್ಟಿಷ್ಟೇ ಅವರಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಇಷ್ಟಿಷ್ಟೇ ಬಿಸಿ ಬಿಸಿ ಮಾಡಿಕೊಂಡು, ನಾನು ಅದು ಅರಿಶಿನ ಇತ್ತು ಅದರಲ್ಲಿ ಹಾಕಿದ್ದೀನಿ. ಇಷ್ಟಿಷ್ಟೇ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಅದನ್ನ ಬಿಸಿ ಬಿಸಿ ಮಾಡಿ, ಬಿಸಿ ಬಿಸಿದು ಮೈಗೆ ಹಚ್ಚಿಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ಸ್ನಾನ ಮಾಡಿಸ್ಬೇಕು. ಅದನ್ನು ನೀರು ಪ್ರೋಕ್ಷಣೆ ಮಾಡೋದು ಯಾವ ಥರ ಯಾವ ಥರ ಅಂತ ಕೇಳಿದರೆ ನಾನು ಕಮೆಂಟಲ್ಲಿ ತಿಳಿಸಿ, ನಾನು ಮಾಡಿಕೊಡ್ತೀನಿ. ಆ ಲಾಸ್ಟಲ್ಲಿ ಅಜ್ವಾನದ ಪುಡಿ ಹಾಕಿದ್ದೀನಿ. ಅದನ್ನು ಮೊದಲೇ ನೆನೆಸಿನೂ ರುಬ್ಕೋಬೋದು. ನೆನೆಸಿ ರುಬ್ಬಿದರೆ ಏನಾಗುತ್ತೆ, ಅದು ಚಿಕ್ಕ ಚಿಕ್ಕ ಕಾಳಿರುತ್ತಲ್ವ, ಬರೋದಿಲ್ಲ ಅದು ಇದರಲ್ಲಿ ಮಿಕ್ಸಿನಲ್ಲಿ ಚೆನ್ನಾಗಿ ಸಿಗೋದಿಲ್ಲ. ಹಾಗಂದ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಅಜ್ವಾನ್ ಮಿಕ್ಸಿ ಮಾಡ್ಕೊಂಬಿಟ್ರೆ ಅದು ಚೆನ್ನಾಗಿ ಇದಾಗುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಧನ್ಯವಾದಗಳು.